ಎಲ್ಲರಿಗೂ ನಮಸ್ಕಾರ. Athe Sose Aduge Mane ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಪಾಲಕ್ ರೈಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಕಸ್ತೂರಿ ಮೇಥಿ, ಕೊತ್ತಂಬರಿ ಬೀಜದ ಪೌಡ್ರ್ ಇದು 1 ಸ್ಪೂನು, ಮೆಣಸಿನ್ಕಾಯಿ, ಗರಂ ಮಸಾಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಕರ್ಬೇವಿನ ಸೊಪ್ಪು, ಉಪ್ಪು, 2-3 ಲವಂಗ, 2 ಏಲಕ್ಕಿ, 3 ಪೀಸ್ ಚಕ್ಕೆ, 2 ಪಲಾವ್ ಎಲೆ, ಜೀರಿಗೆ 1 ಸ್ಪೂನಷ್ಟು, ಅರಿಶಿನ ಪುಡಿ ಅರ್ಧ ಸ್ಪೂನು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಈರುಳ್ಳಿ 2 ಈರುಳ್ಳಿ ಹಾಕಿದ್ವಿ, ದಪ್ಪ ಇಷ್ಟಿಷ್ಟು ದಪ್ಪದ 2 ಈರುಳ್ಳಿ ಹಾಕಿದ್ವಿ, ಅರ್ಧ ಕಟ್ಟು ಪಾಲಕ್ ಸೊಪ್ಪು. ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಕುದಿ ಬಂದಮೇಲೆ ಪಾಲಕ್ ಸೊಪ್ಪು ಹಾಕ್ತೀನಿ. ಇದರೊಳಗೆ ಸ್ವಲ್ಪ ಉಪ್ಪು ಹಾಕೋಬೇಕು. ಇದರೊಳಗೆ ನೀರೊಳಗೆ ಒಂದು ಸ್ವಲ್ಪ ಹಾಕ್ತೀನಿ. ಆ ಶೈನಿಂಗ್ ಚೆನ್ನಾಗಿರುತ್ತೆ ಸೊಪ್ಪಿಂದು, ಹಂಗಾಗಿ ಹಾಕ್ತೀನಿ ಅದನ್ನು. ನೀರು ಕುದಿ ಬಂದಿದೆ, ಈಗ ಪಾಲಕ್ ಸೊಪ್ಪು ಇದ್ರಾಗ ಹಾಕ್ಕೊತೀನಿ ನಾನು. ಹಿಂಗೆ ಕೆಳಗೆ ಮೇಲೆ ಮಾಡ್ಕೊಳ್ರಿ ಇದನ್ನ ಸೊಪ್ಪನ್ನ. ಇದು ತುಂಬ ಕಡಿಮೆ ಆಗಿಬಿಡುತ್ತೆ ಕುದ್ಮೇಲೆ, ನೋಡೋಕೆ ಜಾಸ್ತಿ ಕಾಣಿಸುತ್ತೆ. ನೀರಲ್ಲಿ ಕುದ್ಮೇಲೆ ಸ್ವಲ್ಪನೇ ಆಗ್ಬಿಡ್ತತೆ. ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ರಿ ಇದನ್ನ. ಚೆನ್ನಾಗಿ ಬೇಯಬೇಕಿದು, ಇಲ್ಲಾಂದರೆ ಹಸಿ ವಾಸನೆ ಇರುತ್ತೆ ಹಂಗೇನೆ. ಇದು ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ರೈಸು ಚೆನ್ನಾಗಿ ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ ಸ್ವಲ್ಪ. ಇದು ಸೊಪ್ಪು ಕುದೀತಾ ಇದೆ ಒಂದು 2 ನಿಮಿಷ. ಇದು ಮೆಣಸಿನ್ಕಾಯಿ ಇದ್ರೊಳಗೆ ಹಾಕ್ಕೊತೀನಿ. ಇದು ಒಂದು 2 ನಿಮಿಷ ಕುದ್ರೆ ಚೆನ್ನಾಗಿರುತ್ತೆ. ಮತ್ತು ಖಾರನೂ ಚೆನ್ನಾಗಿ ಬಿಟ್ಕೊಳತ್ತೆ. ಮೇಲೆ ಹಾಕ್ಬಿಟ್ರೆ ಬಿಟ್ಕೊಳಲ್ಲ ಅದು ಖಾರ. ಇದ್ರ ಜೊತೆಲಿ ರುಬ್ಬ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ, ಖಾರನೂ ಆಗಿರುತ್ತೆ ಸ್ವಲ್ಪ ನಮಗೆ. 5 ನಿಮಿಷ ಆಗಿದೆ, ಇಷ್ಟು ಬೆಂದಿದೆ ಇದು. ನಾನೀಗ ತಕ್ಕೊಳ್ತಾ ಇದ್ದೀನಿ ಇದನ್ನು. ಆರಕ್ಕೆ ಬಿಟ್ಕೊತೀನಿ, ನೀರೆಲ್ಲ ಬಸ್ಕೊಂಡು ಆರಕ್ಕೆ ಬಿಟ್ಕೊತೀನಿ ಇದನ್ನು ತೆಗೆದ್ಬಿಟ್ಟು. ಪಾಲಕು ಮೆಣಸಿನ್ಕಾಯಿ ಆರಿದೆ, ಈಗ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ ನಾನೀಗ.
A few moments later.
ಇಷ್ಟಾಗಿದೆ ರುಬ್ಕೊಂಬಂದಿರೋದು. ಇಷ್ಟು ನೈಸ್ ಆದರೆ ಸಾಕಿದು. ಒಂದು ಪಾತ್ರೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ಅದಕ್ಕೆ. ಎಣ್ಣೆ ಕಾದಿದೆ, ಜೀರಿಗೆ ಹಾಕ್ಕೊತೀನಿ ನಾನು. ಆಮೇಲೆ ಇದು ಮಸಾಲೆ ಸಾಮಾನು ಹಾಕ್ಕೊತೀನಿ ನಾನು. 2 ಏಲಕ್ಕಿ, ಲವಂಗ, ಚಕ್ಕೆ, ಪಲಾವ್ ಎಲೆ ಅಷ್ಟನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೇನೆ. ಈಗ ಈರುಳ್ಳಿ ಹಾಕ್ಕೊತೀನಿ ಎಲ್ಲದನ್ನೂ.
ಇದು ಸ್ವಲ್ಪ ಕೆಂಪಾಗಲಿ. ಇದ್ರ ಜೊತೆಯಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಇದ್ರ ಜೊತೆಯಲ್ಲೇ ಹುರ್ಕೊಂತೀನಿ ಅದನ್ನು. ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗುತ್ತೆ ಇದು. ಇದ್ರ ಜೊತೆಯಲ್ಲಿ ಹಾಕ್ಬಿಟ್ಟು ರೋಸ್ಟ್ ಆದರೆ ಸ್ವಲ್ಪ ಅದ್ರದ್ದು ವಾಸನೆ ಎಲ್ಲ ಹೋಗ್ಬಿಡುತ್ತೆ. ಅವಾಗ ಚೆನ್ನಾಗಿ ಹುರ್ಕೊಂಬಿಡ್ರಿ ಹಿಂಗೆ. ಹಿಂಗೆ ಹುರ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ ಅದು. ಸ್ವಲ್ಪ ಕೆಂಪಾದ್ಮೇಲೆ ಇನ್ನು ಉಳ್ಕೆದ ಸಾಮಾನೆಲ್ಲ ಹಾಕೋಣ. ಅವಾಗ ಸ್ವಲ್ಪ ಉಪ್ಪು ಹಾಕ್ಕೊಂತೀನಿ. ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಜಲ್ದಿ ಮೆಣಸಿನ್ಕಾಯಿ ಈರುಳ್ಳಿ ಸ್ವಲ್ಪ ಕೆಂಪಾಗ್ತವೆ. ಉಪ್ಪು ಹಾಕ್ಕೊತಾ ಇದ್ದೀನಿ ಅದಕ್ಕೆ. ಸ್ವಲ್ಪ ಜಲ್ದಿನೇ ಕೆಂಪಾಗ್ತಾವಲ್ಲ, ಮತ್ತು ಮೆತ್ತಗೂ ಆಗ್ತವೆ ಜಲ್ದಿ ಅದು ಉಪ್ಪು ಹಾಕೋದ್ರಿಂದ. ಇಷ್ಟಾದಮೇಲೆ ಬಟಾಣಿ ಹಾಕ್ಕೊಡ್ರಿ ಇದ್ರೊಳಗೆ. ನಾನು ಬಟಾಣಿ ಆಗಲೇ ತೋರಿಸಿದ್ದಿಲ್ಲ, ಕುದಿಯೋಕ್ಕಿಟ್ಟಿದ್ದೆ. ಇದನ್ನು ಒಂದು ಲೋಟದಷ್ಟು ಬಟಾಣಿ ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಬೀಜದ ಪೌಡ್ರು, ಇದು ಗರಂ ಮಸಾಲ, ಅರಿಶಿನ ಪುಡಿ, ಇದು ಕಸ್ತೂರಿ ಮೇಥಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದು ಪುದೀನ ಗ್ರೇವಿ ಮಾಡಿಟ್ಟಿದ್ವಲ್ಲ, ಅದನ್ನು ಇದ್ರೊಳಗೆ ಹಾಕೊಂಡು ಇಷ್ಟಾದರೆ ಸಾಕು. ಇದ್ರೊಳಗೆ ಪಾಲಕಿನ ಗ್ರೇವಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹುರ್ಕೋಬೇಕು ಎಣ್ಣೆ ಒಳಗೀಗ. ಗ್ರೇವಿ ಚೆನ್ನಾಗಿ ಕುದಿಬೇಕಿದು. ಎಣ್ಣೆ ಬಿಡೋವರೆಗೂ ಈ ಥರ ಮಿಕ್ಸ್ ಮಾಡ್ತಾ ಇರ್ರಿ. ಎಣ್ಣೆ ಬಿಟ್ಟ ಮೇಲೆ ರೈಸ್ ಕಲ್ಸ್ಕೊಳ್ಳೋಣ. ನೀರಿನ ಅಂಶ ಎಲ್ಲ ಹೋಗ್ಬೇಕು ಇದ್ರೊಳಗಿಂದ. ಇದು ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೊಂಡಾದ್ಮೇಲೆ ರೈಸ್ ಹಾಕೋಣ ಇದ್ರೊಳಗೆ. ಚೆನ್ನಾಗಿ ಚೆನ್ನಾಗಿ ಹುರಿರಿ ಈ ಥರ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಈ ಥರ. ಇಷ್ಟಾದರೆ ಸಾಕು. ಈಗ ರೈಸ್ ಹಾಕೊಂಬಿಡೋಣ. ಇಷ್ಟು ಬಿಟ್ಕೊಂಡ್ರೆ ಸಾಕು. ಈ ಥರ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೋಬೇಕು. ತಳನೂ ಹಿಡ್ದಿಲ್ಲ, ಏನಿಲ್ಲ ನೋಡಿರಿ, ಚೆನ್ನಾಗಿ ಬಂದಿದೆ. ಇಷ್ಟಾದರೆ ಸಾಕೀಗ. ಇದಕ್ಕೆ ರೈಸ್ ಹಾಕೋಣ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಪಾತ್ರೆ ಕೆಳಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ರೈಸ್ ಹಾಕ್ತೀನಿ. ಈಗ ಅನ್ನ ಎಲ್ಲ ಹಾಕ್ಕೊಂಡಿದ್ದೀನಿ, ಕಲಿಸ್ತಾ ಇದ್ದೀನಿ ನಾನು ಇದನ್ನು. ಒಂದು 3 ಜನಕ್ಕೆ ಆಗೋಷ್ಟು ಮಾಡ್ಕೊಂಡಿದ್ದೀನಿ ನಾನು ಇದು ಗ್ರೇವಿನ. ಚೆನ್ನಾಗಿ ಕಲಸಿದ ಮೇಲೆ ತೋರಿಸ್ತೀನಿ ನಿಮಗೆ. ಇಷ್ಟಾಗಿದೆ, ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ ಈಗ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಂಬಿಟ್ರೆ ಆಯ್ತು ಇದನ್ನು. ಇಷ್ಟು ಕಲಿಸ್ಕೊಂಡ್ರೆ ಸಾಕು ಅದನ್ನು. ಪಾಲಾಕ್ ರೈಸ್ ರೆಡಿ ಇದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.